7ರಿಂದ 10 ಡೇಸು ಸೊಳ್ಳೆ ನೊಣ ಮತ್ತೆ ಹಸುಗಳ ಮೇಲೆ ಕೂರಲ್ಲ. ರೈತರಿಗೆ ದೊಡ್ಡ ಚಾಲೆಂಜ್ ಅಂತಂದ್ರೆ ಈ ಫಾರಮ್ ಒಳಗಡೆ ಆಗಲಿ ಮತ್ತೊಂದಾಗಲಿ ಸೊಳ್ಳೆ ನೊಣಗಳದೇ ತುಂಬಾ ಚಾಲೆಂಜ್ ಇದೆ. ನಾನು ತುಂಬಾ ಕಡೆ ನೋಡಿದ್ದೀನಿ, ಇದು ಬೇರೆ ಕರುನಲ್ಲಿ ಹೋಗಿ ಕರುಗಳು ಎಲ್ಲ ಹಾಲು ಕುಡಿತಾ ಇರ್ತವೆ. ಮತ್ತೆ ಇವತ್ತು ರೈತರಿಗೆ ದೊಡ್ಡ ಚಾಲೆಂಜ್ ಅಂತಂದ್ರೆ ಈ ಫಾರಮ್ ಒಳಗಡೆ ಆಗಲಿ ಮತ್ತೊಂದಾಗಲಿ ಸೊಳ್ಳೆ ನೊಣಗಳದೇ ತುಂಬಾ ಚಾಲೆಂಜ್ ಇದೆ. ಆದರೆ ಇದು ಔಷಧಿ ಬಂದು ಗುಡ್ ಬೈ ಅಂತ. ಈ ಔಷಧಿನ ನೀವು 100 ಗ್ರಾಮ್ ಔಷಧಿಗೆ ನೀವು 1 ಲೀಟರ್ ನೀರು ಹಾಕ್ಬಿಟ್ಟು ಒಂದು 30 ಹಸುಗೆ ಸ್ಪ್ರೇ ಮಾಡ್ಬೋದು. ನೀವು ಹಸುಗಳಿಗೆ ಮಾತ್ರ ಸ್ಪ್ರೇ ಮಾಡಿ, ಇದನ್ನ ಕಣ್ಣಿಗೆ ಹೊಡಿಬೇಡ್ರಿ. 30 ಹಸುಗೆ ಸ್ಪ್ರೇ ಮಾಡಿದ್ರೆ ನಿಮಗೆ 7ರಿಂದ 10 ಡೇಸು ಸೊಳ್ಳೆ ನೊಣ ಮತ್ತೆ ಹಸುಗಳ ಮೇಲೆ ಕೂರಲ್ಲ. ಅಷ್ಟು ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಇದೆ ಇದು. ನಿಮ್ಗೆ ಬೇಕು ಅಂತ ಅಂದ್ರೆ ಅರ್ಧ ಲೀಟರ್ ಸಿಗುತ್ತೆ, 1 ಲೀಟರ್ can ಸಿಗುತ್ತೆ, 5 ಲೀಟರ್. ದೊಡ್ಡ ದೊಡ್ಡ ಫಾರಮ್ನವರೆಲ್ಲ 5 ಲೀಟರ್ can use ಮಾಡ್ರಿ. ಮತ್ತೆ ಸಣ್ಣ ಫಾರ್ಮರ್ಸ್ ಎಲ್ಲ ನಿಮ್ದು ಅರ್ಧ ಕೆಜಿ, ಅರ್ಧ ಲೀಟರ್ದು ಮತ್ತೆ 1 ಲೀಟರ್ದು ಯೂಸ್ ಮಾಡ್ಕೊಳ್ರಿ. ನಿಮ್ಗೆ ಯಾವುದೇ ಬೇಕು ಅಂತಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಇದು ಸಿಗುತ್ತೆ ನಿಮಗೆ. ಗುಡ್ ಬೈ ಅನ್ನೋ ಲಿಕ್ವಿಡ್ ಸೊಳ್ಳೆ ನೊಣಕ್ಕೆ ರಾಮ ಬಾಣ ಮಾತ್ರ. ಯಾವ ಥರ ಅಂತಂದ್ರೆ ಈಗ 100 ಗ್ರಾಮ್ಗೆ ನೀವು 1 ಲೀಟರ್ ನೀರು ಹಾಕ್ಬಿಟ್ಟು ಸ್ಪ್ರೇ ಮಾಡಿದ್ರೆ ಈಗ ಹಸುಗಳು ಮೈಯೆಲ್ಲ ತೊಳೆದಾಗಿರುತ್ತೆ. ಮೈ ತೊಳೆದಾದ್ಮೇಲೆ ನೀವು ಸೊಳ್ಳೆ ನೊಣಗಳೆಲ್ಲ ಜಾಸ್ತಿ ಆಗ್ತವೆ. ಸೊಳ್ಳೆ ನೊಣ ಅದ್ರ ಬದಲು ನೀವೇನು ಮಾಡಬೇಕು, ಕೊನೆಗೆ ಸ್ವಲ್ಪ ಸ್ಪ್ರೇ ಮಾಡಿದ್ರೆ ಸಾಕು. ನೀವು ಸ್ಪ್ರೇ ಮಾಡಿದ್ರೆ ಮತ್ತೆ ಒಂದು 7ರಿಂದ 10 ಡೇಸು ಸೊಳ್ಳೆ ನೊಣ ಕೂರಲ್ಲ. ಅದ್ರದ್ದು ಕಣ್ಣಿಗೆಲ್ಲ ಸ್ಪ್ರೇ ಮಾಡಕ್ ಹೋಗ್ಬೇಡಿ. ಅದು ಇದನ್ನೇ ನೆಕ್ಕಂಡ್ರೆ ಏನು ಅಂಥದ್ದೇನು ನಮ್ಗೆ ಎಲ್ಲೂ ನಾವು ಕೇಳಿಲ್ಲ. ನೆಕ್ಕಂಡ್ರು ಹಸು ನೆಕ್ತಾ ಇದೆ ನಮ್ದು ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಎಲ್ಲೂ ನಾವು ಕೇಳಿಲ್ಲ. ನಾವು ನಮ್ಮ ಮನೇಲಿ ಯೂಸ್ ಮಾಡ್ತಾ ಇದೀವಿ ಇದನ್ನ. ಯಾಕಂದ್ರೆ ನಾವು ನಮ್ಮದು 15 ಹಸು ಇದೆ, ನಾವು ನಮ್ಮ ಮನೇಲಿ ಯೂಸ್ ಮಾಡ್ತಾ ಇದೀವಿ. ಇಷ್ಟು ಚೆನ್ನಾಗಿರೋದು ಯಾಕೆ ಈ ಪ್ರಾಡಕ್ಟ್ ಯಾಕೆ ಯಾರು ಮಾರ್ತಾ ಇಲ್ಲ ಅಂದಾಗ ನಾನು ತರಿಸಿ, ಕೇರಳದಿಂದ ತರಿಸಿ ನಾನು ಮಾರ್ತಾ ಇದ್ದೀನಿ ಇವಾಗ ಇದನ್ನ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಸದ್ಯಕ್ಕೆ ಎಲ್ಲೂ ಸಿಗ್ತಾ ಇಲ್ಲ. ನಾನು ಮತ್ತೆ ನೆಟ್ಟಲ್ಲಿ ಸಿಗ್ತಾ ಇದೆ, ನಾನು ಚೆಕ್ ಮಾಡಿದ್ದೀನಿ, ಸ್ವಲ್ಪ ರೇಟ್ ಜಾಸ್ತಿ ಇದೆ ನೆಟ್ಟಲ್ಲೆಲ್ಲ. ನಿಮ್ಗೆ ಬೇಕು ಅಂತಂದ್ರೆ ಡೈರೆಕ್ಟ್ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮ ಹತ್ರ ನಿಮಗೆ ಸಿಗುತ್ತೆ. ಇದು ಅಂಗಡಿ ಬಂದ್ಬಿಟ್ಟು ಚನ್ನರಾಯಪಟ್ಟಣ ಮೇನ್ ರೋಡ್ ಒಂದು ಗೇಳಿಲಿ, ನಿಮಗೆ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಪಕ್ಕನೇ ಬರುತ್ತೆ. ನಮ್ಮ ಹತ್ರ ಏನೇನು ಸಿಗುತ್ತೆ, ಈಗ ಹಸುಗಳಿಗೆ ಬೇಕಾದಂಥ ವಸ್ತುಗಳು ಮಾತ್ರ. ಹಸುಗಳಿಗೆ ಬೇಕಾದ ಈಗ ಸ್ಪ್ರೇದು, ಮತ್ತೆ ಇದು ಪಂಜಾಬ್ ಫೀಡು, ಕಾರ್ಗಿಲ್ ಪಂಜಾಬ್ ಫೀಡು, ಮತ್ತೆ ABS ಸೆಮೆನ್ನು, ಮತ್ತೆ ಈ ಮರಗಳೆಲ್ಲ ಸಿಗುತ್ತೆ. ಈ ನಿಪ್ಪಲ್ಲು, ಹಸುಗಳಿಗೆ ಬೇಕಾದಂಥ ನಿಪ್ಪಲ್ಗಳು, ಇವೆಲ್ಲ ಹಸುಗಳಿಗೆ ಏನೇನು ಬೇಕು, ಹಸು ಸಾಕೋದಕ್ಕೆ ಫಾರ್ಮಿಂಗ್ ಮಾಡೋದಕ್ಕೆ ಏನೇನು ಬೇಕು. ಮತ್ತೆ ಈ ಕರುಗಳು ತುಂಬ ಕಡೆ ಸಿಗಲ್ಲ. ಇದು ನಾನು ತುಂಬ ಕಡೆ ನೋಡಿದ್ದೀನಿ. ಇದು ಬೇರೆ ಕರುನಲ್ಲಿ ಹೋಗಿ ಕರುಗಳು ಎಲ್ಲ ಹಾಲು ಕುಡಿತಾ ಇರ್ತವೆ. ಈ ಫಾರಮ್ನಲ್ಲಿ ನೀವು ಕರುಗಳೆಲ್ಲ ಕಟಾಕಲ್ಲ, ನೀವು ಒಂದಕ್ಕೆ ಬಿಟ್ಟ ಈ ಕರು ಮೂಗಿಗೆ ಹಾಕಿದ್ರೆ ಸಾಕಿದನ್ನ. ಇದೆಲ್ಲೂ ಸಿಗಲ್ಲ. ನಾನು ನೋಡಿದ್ದೀನಿ, ನಾನು ಇಲ್ಲಿ ಮಾರ್ಕೆಟಿಂಗಲ್ಲೆಲ್ಲ ನೋಡಿದ್ದೀನಿ, ಇದೆಲ್ಲೂ ಸಿಗಲ್ಲ. ಇದು ನಮ್ಮ ಹತ್ರ ಸಿಗುತ್ತೆ. ಇದು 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 ಇಂಥದ್ದೆಲ್ಲ ಸಿಗುತ್ತೆ ನಮ್ಮ ಹತ್ರ. ರೈತರಿಗೆ ಏನೇನು ಬೇಕೋ ಅದೆಲ್ಲ ನಮ್ಮ ಹತ್ರ ಆಲ್ಮೋಸ್ಟ್ ಸಿಗುತ್ತೆ.